ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನಿವತ್ತು ನಮ್ಮ ಮನೆ ಹತ್ರ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೆ. ಸೊ ನನ್ನ ಫ್ರೆಂಡು ಇವರು ಶಬೀನಾ ಅಂತ ಹೇಳಿ, ಇವ್ರ ಮಡಿಲಲ್ಲಿ ಎರಡು ಮಕ್ಕಳು ನೋಡ್ತಾ ಇದ್ದೀರಾ ಅಲ್ವಾ, ತುಂಬಾ ಚೆನ್ನಾಗಿದ್ದಾವೆ ಕ್ಯೂಟಾಗಿ. ನೀವು ಅವಳ ಜೋಡಿ ಅಂತ ಅನ್ಕೊಂಡ್ರ? ಅಲ್ಲ ರೀ, ಪಕ್ಕದ ಮನೆದೊಂದು ಎತ್ಕೊಂಡಿದ್ದಾಳೆ. ಇದು ಬಂದು ಇವಳ ಪಾಪು, ಇದು ಬಂದು ಪಕ್ಕದ ಮನೆಯವರು ಕೊಟ್ಟೋಗಿದ್ದಾರೆ. ಇವಳ ಹತ್ರ ಬರೋಕೆ ಆಸೆ ಪಡ್ತಾ ಇತ್ತು, ಹಂಗಾಗಿ ಇವಳು ಎತ್ಕೊಂಡು ಕುಂತಿದ್ದಾಳೆ. ಇವಳ ಹೆಸರು ಶಬೀನಾ ಅಂತ ಹೇಳಿ, ನನ್ನ ಫ್ರೆಂಡು, ಕ್ಲೋಸ್ ಫ್ರೆಂಡು. ಅಂದ್ರೆ ನಾನು ಇವರು ಕಂಪ್ನಿಯಲ್ಲಿ ಜೊತೆಲೆ ಕೆಲಸ ಮಾಡಿರೋದು. ಇಬ್ರು ಜೊತೆಯಲ್ಲಿ ನಾವು ಒಂದೆರಡು ತಿಂಗಳು ಹೆಚ್ಚು ಕಡಿಮೆ ಪ್ರೆಗ್ನೆನ್ಸಿಯಲ್ಲಿ ನಾವಿಬ್ರು ಕೂಡ ಜೊತೆಲೇ ಹೋಗಿ ಹಾಲು ಕುಡಿಯೋಕ್ಕೂ ಕೂಡ ಕಂಪ್ನಿಲಿ ಹೋಗ್ತಾ ಇದ್ದೋ. ಸೊ ಈಗ ಬಂದು ನೀವು ನೋಡಿರಂತೆ ನೋಡಿ ನೋಡಿ, ಇವಳು ನಿಮಗೆ ಗೊತ್ತಿರೋ ತರ ಇವಳು ನಮ್ ಗುಡಿಯ. ಸೊ ಅವರು ಅವ್ರ ಮಗ. ಇವರು ಕ್ಯಾ ನಾಮ್ ಇಸ್ಕಾ ಬಚ್ಚೆ ಕಾ?
ಜಿಶಾನ್.
ಜಿಶಾನ್. ಜಿಶಾನ್ ಅಂತ ಹೇಳಿ ಅವ್ರ ಮಮ್ಮಿನೂ ಇಲ್ಲೇ ಇದ್ದಾರೆ. ಆದ್ರೆ ವಿಡಿಯೋಗೆ ಬರಕ್ಕೆ ತುಂಬಾ ನಾಚಿಕೊಂತ ಇದ್ದಾರೆ. ಬೇಡ ಬೇಡ ನಾನ್ ಬರೋದಿಲ್ಲ ಅಂತ ಹೇಳಿ ಆ ಕಡೆ ತಿರ್ಗಾಡ್ತಾ ಇದ್ದಾರೆ. ಇವಳು ನನ್ನ ಫ್ರೆಂಡು. ಸೊ ನಾವು ಒಂದೇ ಬ್ಯಾಚಲ್ಲಿ ಅಕ್ಕಪಕ್ಕ ಬ್ಯಾಚಲ್ಲಿ ಕೆಲಸ ಮಾಡಿರೋರು ಗಾರ್ಮೆಂಟ್ಸ್ ಲೈನಲ್ಲಿ. ಇವ್ರಿಗೆ 3 ಗಂಡ್ಮಕ್ಳು. ನೋಡಿ, ಇಲ್ಲೊಬ್ರು ಕುಂತಿದ್ದಾರೆ, ಇನ್ನೊಬ್ರು ಗಂಡ್ಮಗು ಬಂದು ಆಚೆ ಆಟ ಆಡ್ತಾ ಇದ್ದಾರೆ. ಫ್ರೆಂಡ್ಸ್, ನಾವು ತುಂಬಾ ಚೆನ್ನಾಗಿ ಕೆಲಸ ಜೊತೆಯಲ್ಲಿ ಮಾಡಿರೋ ಅಂತವ್ರು. ಈ ತರ ಇವತ್ತು ಮನೇಲಿ ತುಂಬಾ ಬೇಜಾರಾಗ್ತಾ ಇತ್ತು, ಹಿಂಗೆ ನಾನು ಗುಡಿಯಾಗ್ ತಗೊಂಡು ಇಲ್ಲಿ ಬರೋಣ ಅಂತ ಬಂದೆ. ನನಗಿವತ್ತು ತುಂಬಾ ಖುಷಿ ಆಗ್ತಾ ಇದೆ ನನ್ನ ಫ್ರೆಂಡ್ ಮನೆಗ್ ಬಂದು. ಯಾಕೆ ಅಂದ್ರೆ ಮನೇಲಿ ಇದ್ದು ಇದ್ದು ಬೇಜಾರಾಗಿದೆ. ನಾವು ಹೊರಗಡೆ ಹೋಗಿ ಕೆಲಸ ಮಾಡೋ ಅಂತವ್ರು, ಆದ್ರೆ ಮನೇಲಿ ಇದ್ದು ಇದ್ದು ತುಂಬಾ ಬೇಜಾರಾಗುತ್ತೆ. ಹಂಗಾಗಿ ನಾನ್ ನನ್ನ ಫ್ರೆಂಡ್ ಮನೆಗ್ ಬಂದೆ. ಇನ್ಮೇಲೆ ಇವಳು ಕಂಪ್ನಿಗ್ ಬರೋದಿಲ್ಲ ನನ್ನ ಫ್ರೆಂಡು. ಇವ್ರ ಹಸ್ಬೆಂಡ್ ಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ಇವಳು ಹೌಸ್ ವೈಫ್ ಆಗಿ ಮನೇಲಿ ಇರ್ತಾಳೆ, ಶಬೀನಾ ಅಂತ ಹೇಳಿ. ಇವ್ರಿಗೆ 3 ಗಂಡ್ ಮಕ್ಳು. ಪಾಪ ಇವಳಿಗೆ ಹೆಣ್ ಪಾಪು ಅಂದ್ರೆ ತುಂಬಾ ಇಷ್ಟ ಇತ್ತು ರೀ, ತುಂಬಾ ಆಸೆ ಪಟ್ಕೊಂಡಿದ್ರು. ಆದ್ರೆ ಇವಳಿಗೆ ದೇವ್ರು ಮತ್ತೆ ಗಂಡ್ ಪಾಪುನೇ ಕೊಟ್ಟಿದ್ದಾನೆ. ಸೊ ಇನ್ನೊಂದೇನಾದ್ರು ಆದ್ರೆ ಹೆಣ್ ಪಾಪು ಆಗ್ಲಿ ಅಂತ ಬೇಡ್ಕೊತಾ ಇದೀವಿ. ದೇವ್ರ ಆದಷ್ಟು ಬೇಗ ಇನ್ನೊಂದ್ ಹೆಣ್ ಪಾಪು ಕೊಳ್ಳಿ ಅಂತ ಆಸೆ ಇದೆ. 3 ಗಂಡ್ ಮಕ್ಳು, 3 ಫಸ್ಟ್ ಇಂದಾನು ಅವಳಿಗೆ ಹೆಣ್ ಪಾಪು ಬೇಕು ಹೆಣ್ ಪಾಪು ಬೇಕು ಅಂತ ಒಂದಲ್ಲ ಎರಡಲ್ಲ 3 ಗಂಡ್ ಪಾಪುಗಳಾಗಿದ್ದಾರೆ. ನೋಡಿ, ಹಿಂದೆ ಒಂದು ನೇತಾಡ್ತಾ ಇದೆ ನೋಡಿ, ಇಲ್ಲಿ ಅಲ್ಲೊಂದ್ ಕೆಲ್ಸ ಮಾಡ್ತಾ ಇದೆ, ನೋಡಿ ಇಲ್ಲೊಂದ್ ಕುಂತಿದೆ. ಸೊ ಪಕ್ಕದ ಮನೆ ಇವಳ ಮನೆ ಸಾಕಿಲ್ಲ ಅಂತ ಪಕ್ಕದ ಮನೆಯಲ್ಲೂ ಕುಂತ್ಕೊಂಡಿದ್ದಾವೆ. ಅದ್ ಹೆಂಗ್ ಕುಂತಿದಾವೆ ಎರಡೂನು ಅವಳ ಜೋಡಿಯಾಗಿ ಕುಂತಿದಾವೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ತಿಳಿಸಿ. ಆಡ್ತಾ ಇದಾವೆ ಎಲ್ಲಾ ಮಕ್ಕಳು.
ಸೊ ಮತ್ತೆ ತುಂಬಾ ಖುಷಿ ಯಾಕೆ ಅಂತ ಅಂದ್ರೆ ಎಲ್ಲಾ ಮಕ್ಳು ಜಾಸ್ತಿ ಇದಾರಲ್ವಾ, ಮಕ್ಳ ಜೊತೆ ಆಟ ಆಡ್ತಾ ಇದ್ದಾಳೆ, ಎಲ್ಲಾರ್ ಜೊತೆ ಸೇರ್ಕೊಂಡು ಆಟ ಆಡ್ಕೊಂಡು ತುಂಬಾ ಖುಷಿಯಲ್ಲಿದ್ದಾಳೆ. ನನ್ಗೆ ಡೈಲಿ ಬರೋಕ್ ಆಗೋದಿಲ್ಲ ಹಿಂಗೆ, ಯಾಕೆ ಅಂದ್ರೆ ನಮ್ಮ ಮನೆ ಮೇಲ್ಗಡೆ ಇರೋದಲ್ವಾ, ಡೈಲಿ ಬರಕ್ಕಂತೂ ಆಗೋದಿಲ್ಲ. ಯಾವಾಗಾದ್ರೂ ಒಂದ್ಸತಿ ನಾನು ಬರ್ತೀನಿ. ಅದೇ ಇವ್ರು ದೊಡ್ಡ ಮಗನಾ ನಿಮ್ಗೆ?
ಎರಡನೇ ಮಗ ಅಲ್ಲಿದ್ದಾನ್ ದೊಡ್ಡ ಮಗ.
ಎರಡನೇನಾ? ಅವನು ದೊಡ್ಡವನು. ಎಷ್ಟೆಷ್ಟು ವರ್ಷ ಡಿಫ್ರೆನ್ಸ್ ಇವ್ರಿಗೆ?
8 ವರ್ಷ, 8 ವರ್ಷ.
ನಿನಗೆ 6 ವರ್ಷ, ಅವನಿಗೆ 8 ವರ್ಷ, ಇವನಿಗೆ 9 ತಿಂಗಳು ಈಗ ಚಿಕ್ಕದ್ಕೆ. ಆದ್ರೂ ನೋಡಿ ಎರಡು ಎಷ್ಟು ಚೆನ್ನಾಗ್ ಕುಂತಿದಾವೆ. ಆದ್ರೆ ನನ್ ಪಾಪು ಯಾರ ಹತ್ರನೂ ಹೋಗಲ್ಲ ರೀ, ಅದೇ ನನಗ್ ಕರ್ಮ. ಯಾಕೆ ಅಂದ್ರೆ ನಾನು ಇವಳಿಗೆ ಒಬ್ಳಿಗೆ ಸಾಕಿದ್ದೀನಲ್ವಾ, ಮೇಲ್ಗಡೆ ಇಟ್ಕೊಂಡ್ ಸಾಕಿದ್ದೀನಿ. ಇವಳಿಗೆ ಮತ್ತೆ ಕಂಪ್ನಿ ಕರ್ಕೊಂಡ್ ಹೋದ್ರೆ ಇವಳು ಯಾವ ತರ ಇರ್ತಾಳೆ ಅಂತ ನನಗ್ ಚಿಂತೆ ಶುರು ಆಗಿದೆ ಫ್ರೆಂಡ್ಸ್. ಈ ರೀತಿ ನಾನು ಇವತ್ತು ನನ್ನ ಫ್ರೆಂಡ್ ಮನೆಗ್ ಬಂದಿದ್ದೀನಿ, ತುಂಬಾ ಖುಷಿ ಆಗ್ತಾ ಇದೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ಸ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ಅವಳ ಜೋಳಿಯಾಗಿ ಕಾಣಿಸ್ತಾ ಇದ್ದಾವೆ. ಇವಳಿಗೆ ಅವಳ ಜೋಳಿ ಆಗಿದ್ರು ಚೆನ್ನಾಗಿರೋದು ಏನೋ, ಎರಡು ಹೆಂಗ್ ಕೂರಿಸ್ಕೊಂಡ್ ಕುಂತಿದ್ದಾಳೆ. ನನ್ಗೆ ಒಂದು ಕೂರಿಸ್ಕೊಂಡ್ ಕೂತ್ಕೊಳ್ಳೋದೇ ಕಷ್ಟ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಸರಿ, ನಾನು ಇನ್ನೊಂದ್ ಸ್ವಲ್ಪ ಹೊತ್ತು ಇದ್ಬಿಟ್ಟು ನಾನು ಮತ್ತೆ ರೇಷನ್ ಹಾಕಿಸ್ಕೊಂಡ್ ಬರಕ್ಕೆ ಅಂತ ಹೋಗ್ಬೇಕು, ಹೋಗ್ತೀನಿ. ಈ ವಿಡಿಯೋ ಬಗ್ಗೆ ನನ್ ಫ್ರೆಂಡ್ಸ್ ಬಗ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇವಳು ಕೂಡ ಟೈಲರು, ತುಂಬಾ ಒಳ್ಳೆ ಟೈಲರು. ಸೊ ನಾವಿಬ್ರುನು ಅಕ್ಕಪಕ್ಕದ ಬ್ಯಾಚ್ ಅಲ್ಲಿ ಯಾವಾಗ ಒಂದೇ ಜಾಗದಲ್ಲಿ ಕುತ್ಕೊಂಡು ಕೆಲಸ ಮಾಡಿರೋರು. ಒಂದೇ ಸತಿ ನಾವು ಒಂದ್ ತಿಂಗಳು 2 ತಿಂಗಳು ಹೆಚ್ಚು ಕಡಿಮೆ ನಾವು ಕೆಲಸ ಬಿಟ್ಟಿದ್ದು ಫ್ಯಾಕ್ಟ್ರಿ ಫ್ರೆಂಡ್ಸ್, ಆ ರೀತಿ ಕೆಲಸ ಮಾಡಿದೀವಿ. ಸೊ ನನ್ನ ಫ್ರೆಂಡ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ವಿಡಿಯೋದ್ರಲ್ಲಿ. ಯಾವಾಗ್ಲೂ ಈ ವಿಡಿಯೋ ನೋಡೋದಕ್ಕೆ ತುಂಬಾ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಅಲ್ಲಿ ಹೇಳಿ ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅಂತ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್.